ಓಂ ನಮಃ ಶಿವಾಯ. Jai Siddharoodha Ajja, ಜೈ ಗುರುನಾಥಾರೂಢಜ್ಜ. ಸಮಸ್ತ ಆರೂಢ ಭಕ್ತ ಕುಲಕೋಟಿಗೆ ನಮಸ್ಕಾರಗಳು. ಬಂಧುಗಳೇ, ಮೊದಲಿಗೆ ಈ ಸದ್ಗುರು Siddharoodha ಆರೂಢ ಸಂದೇಶ ಇನ್ಸ್ಟಾಗ್ರಾಮ್ ಪೇಜನ್ನು ಓಪನ್ ಮಾಡಿದಾಗ ಬಹಳ ನಿಧಾನವಾಗಿ ಸಾಗ್ತಾ ಇತ್ತು. ಅಜ್ಜನ ಭಕ್ತರು ಜಗತ್ತಿನ ಎಲ್ಲ ಕಡೆ ಇರೋದರಿಂದ ನಮಗೆ ಸಮಯ ಬಹಳ ಹಿಡಿಲಿಲ್ಲ. ಎಲ್ಲರಿಗೂ ನಮ್ಮ ಅಕೌಂಟ್ ರೀಚ್ ಆಯಿತು. ಇವಾಗ ಬರೋಬ್ಬರಿ 7,000 ಅಧಿಕೂ ಫಾಲೋವರ್ಸ್ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ಗೆ ಆಗಿದ್ದಾರೆ. ಅದು ನೀವು ನೀಡ್ತಾ ಇರೋ ಪ್ರೋತ್ಸಾಹ, ನಿಮ್ಮ ಸಹಕಾರ ಮತ್ತು ಅಜ್ಜನ ಮೇಲೆ ಇರುವ ನಿಮ್ಮ ನಂಬಿಕೆ ಮತ್ತು ಭಕ್ತಿ. ಬಂಧುಗಳೇ, ಆ ಭಕ್ತಿ ಮತ್ತು ನಂಬಿಕೆ ಅಚಲವಾಗಿರಲಿ, ಯಾವುದೇ ಕಾರಣಕ್ಕೂ ಕುಗ್ಗಬೇಡಿ. ಅಜ್ಜ ಇದ್ದಾನೆ ಅನ್ನೋ ನಂಬಿಕೆ ಪ್ರತಿಯೊಬ್ಬರಲ್ಲೂ ಇರಲಿ. ಏನೇ ಆದರೂ ಅಜ್ಜ ಕಾಪಾಡ್ತಾನೆ ಅನ್ನೋ ಧೈರ್ಯ ನಿಮ್ಮಲ್ಲಿರಲಿ. ಸದ್ಗುರು Siddharoodha Ajja ಕಲ್ಪದ್ರುಮ ಕಾಮಧೇನು ಕಲ್ಪವೃಕ್ಷ ಆತ, ಏನು ಕೇಳಿದ್ರೂ ಕೊಡ್ತಾನೆ ಅಜ್ಜ. ಸೊ ನಮ್ಮಿಂದ ಸಿದ್ಧಾರೂಢಪ್ಪನ ಆರೂಢ ಸಂದೇಶ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಳ್ತಾ ಬಂದಿದ್ದೇವೆ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಪೇಜ್ನಲ್ಲಿ ಮತ್ತು ನಮ್ಮದೇ ಆದ ಒಂದು ಯೂಟ್ಯೂಬ್ ಚಾನಲ್ ಇದೆ, ಸದ್ಗುರು Siddharoodha ಆರೂಢ ಸಂದೇಶ. ಅಲ್ಲಿ ಅಜ್ಜನ ಭಕ್ತಿ ಹಾಡುಗಳು, ಭಜನೆ, ಸಾಕಷ್ಟು ಪ್ರವಚನಗಳನ್ನು ಅಪ್ಲೋಡ್ ಮಾಡಿದ್ದೇವೆ. ತಾವು ಅಲ್ಲಿ ನೋಡಬಹುದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜಿನ ಒಂದು ವಾಟ್ಸಪ್ ಚಾನಲ್ಲು ಇದೆ, ವಾಟ್ಸಪ್ ಗ್ರೂಪ್ ಇದೆ, ಅಲ್ಲಿ ಜಾಯ್ನ್ ಆಗಿ ದಿನನಿತ್ಯ ಅಜ್ಜನ ವಿಷಯಗಳನ್ನು ಅಪ್ಡೇಟ್ಗಳು ಅಲ್ಲಿ ನೀಡ್ತಾರೆ. ಸಾಕಷ್ಟು ಬಂಧುಗಳು ಆ ಗ್ರೂಪ್ನಲ್ಲಿದ್ದಾರೆ. ಈ ಒಂದು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಇಷ್ಟೊಂದು ನಿಮ್ಮ ಇಂಟ್ರ್ಯಾಕ್ಷನ್ ನೋಡ್ತಾ ಇದ್ದರೆ, ನಿಮ್ಮ ಒಂದು ತೊಡಗಿಕೊಳ್ಳುವಿಕೆ ನೋಡ್ತಾ ಇದ್ದರೆ ಬಹಳ ಖುಷಿಯಾಗುತ್ತೆ. ಏನೋ ಒಂದು ಪೋಸ್ಟ್ ಹಾಕಿದ್ರು ಅದಕ್ಕೆ ನಿಮ್ಮ ಲೈಕ್ ಕೊಡೋದಾಗಿರ್ಬೋದು, comment ಹಾಕೋದಾಗಿರ್ಬೋದು, ಶೇರ್ ಮಾಡೋದು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದೆ. ಬಂಧುಗಳೇ, ಸಕಲ ಆರೂಢ ಬಳಗಕ್ಕೆ ನಾನು ಕೇಳ್ಕೊಳ್ತಾ ಇರೋದಷ್ಟೇ, ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಆರೂಢ ಸಂದೇಶವನ್ನು ಜಗತ್ತಿಗೆ ಸಾರುವ ಒಂದು ಹೆಚ್ಚಿನ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದು ನಿಮ್ಮ ಸಹಕಾರದಿಂದ ಆಗಬೇಕು ಮತ್ತು Siddharoodha ಅಜ್ಜನ ಆಶೀರ್ವಾದದಿಂದ ಅದು ನಡಿಬೇಕು. ಹಾಗಾಗಿ ಇಲ್ಲಿವರೆಗೂ ಹೇಗೆ ನೀವು ನಾವು ಹಾಕುವ ವಿಷಯಗಳಿಗೆ, ಅಜ್ಜನ ಕುರಿತಾದ ಪೋಸ್ಟ್ಗಳಿಗೆ ಯಾವ ರೀತಿ ಲೈಕ್ ಕೊಟ್ಟು ಶೇರ್ ಮಾಡ್ತಾ ಇದ್ದೀರೋ ಅದೇ ರೀತಿ ಮೆಚ್ಚುಗೆ ಇರಲಿ, ಅದೇ ರೀತಿ ಭಕ್ತಿ ಭಾವದಿಂದ ನಾವು ಹಾಕುವ ಎಲ್ಲ ಪೋಸ್ಟ್ಗಳಿಗೆ ನಿಮ್ಮ ಒಂದು ಅಭಿಮಾನ ಇರಲಿ ಎಂದು ಕೇಳ್ಕೊಳ್ತಾ, ಇದೇ ರೀತಿ ನಾವು ಇನ್ನು ಮುಂದೆ ಅಜ್ಜನ ಕುರಿತಾಗಿ ಮತ್ತು ನಮ್ಮ ಆರೂಢ ಪರಂಪರೆ ಬಗ್ಗೆ, ನಮ್ಮ ಹುಬ್ಬಳ್ಳಿ ಮಠದ ಬಗ್ಗೆ, ಅಜ್ಜನ ಕೃಪಾ ಲೀಲೆಗಳು, ಕತೆಗಳು, 56 ಅಧ್ಯಾಯಗಳಲ್ಲಿ ಬರ್ತಿರ್ತಕ್ಕಂಥ ಕತೆಗಳ ಕುರಿತಾಗಿ, ಅದರ ಆರೂಢ ತತ್ವ ಏನು ಅಜ್ಜ ಬೋಧಿಸಿ ಹೋಗ್ಯಾರ ಅದನ್ನು ಹೇಳುವ ಒಂದು ಸಣ್ಣ ಒಂದು ಅಳಿಲು ಪ್ರಯತ್ನವನ್ನು ಮಾಡಬೇಕಂತ ಮಾಡಿದ್ದೇನೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ, ತಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಳ್ತಾ, ಎಲ್ಲರಿಗೂ Siddharoodha Ajja ಸಕಲ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಕೇಳ್ಕೊಳ್ತೇನೆ. ಒಂದೇ ಆರೂಢ ಗುರು ಬ್ರಹ್ಮ.